ಭೀಮಬಾವು ತೀರ್ಥದೊಳಗೆ ಸಮಾಧಿ ಮಾಡದಿದ್ರೆ ಈ ಭೀಮನ ಬಾಳು ಹಾಳು.
ಬಾ ಕಾಳದ ಹುವೇ ಬಾ, ಕೇಡಿನ ಕೇತುವೇ ಬಾ, ಅಮಂಗಲದ ಅಮಂಗಲವೇ ಬಾ. ಶನಿ ಎಲ್ಲವನ್ನು ನೀರು ಕುಡಿದ ಶನಿಯೇ ಬಾ. ಎಲ್ಲರೂ ಬನ್ನಿ, ಬರಿದಾದ ನನ್ನೆದೆಯ ತುಂಬಿ. ಹಾಲಕ್ಕಿಗಳೇ ಹಾಡಿ, ನರಕದ ನರಿಗಳೇ ಹೇಗೆ ಆಡಿ. ಏ ಕೋಬಿಗಳೇ ಗುಂಪಿಯನ್ನಿ. ಏಕೆಂದರೆ ಈ ಕಾಳರಾತ್ರಿ ರಕ್ತರಾತ್ರಿ, ಏಕೆಂದರೆ ಈ ಕಾಳರಾತ್ರಿ ರಕ್ತರಾತ್ರಿ, ಏಕೆಂದರೆ ಈ ಕಾಳರಾತ್ರಿ ರಕ್ತರಾತ್ರಿ. ಆ ಆ ಆ.
ಇನ್ನೊಂದು ಮಾತು.
ನೋಡಿ ನೋಡಿ ನಾರಾಯಣನೇ, ದ್ರೌಪದಿಯ ಹೊಟ್ಟೆಯಿಂದ ಹುಟ್ಟಿದ ಉಪಪಾಂಡವರ. ಇಗೋ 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 ಹರಿದು ಬಂದ ನೆತ್ತರು. ನಡೆಯಾಡಿ ಆಚೆಗೆಂದು ನಮಗೆ ಹೇಳುತ್ತಿದೆ. ಹದಿನೆಂಟು ಅಕ್ಷೋಹಿಣಿ ಸೈನ್ಯವನ್ನು ಒಳಗೊಂಡು ಕುರುಕ್ಷೇತ್ರ ಕಾಳಗದಲ್ಲಿ ಕಡೆಗೈವರೇ ಉಳಿದ ಅವಧಿ ಭಾರ ಇಳಿಯಲೆಂದು ಸತ್ತಿದ್ದೀನಿ ಹರಿಯೇ. ಈ ರಕ್ತರಾತ್ರಿ ನಾಟಕವನ್ನ.
ಏನು ಹುಚ್ಚಿದು ಧರ್ಮರಾಜನೇ, ನಿನಗೂ ಮಾಯೆಯೇ? ಕತ್ತರಿಸಿ ಕಡಿದ ಹಾಕು ಈಗ ನಿನ್ನ ಬಿಗಿದಿರುವ ಮಾಯ ಪಾಶವನ್ನು. ಕಿತ್ತೊಗೆದು ದೂಡಾಚೆ ದೂರ ಮಕ್ಕಳ ಮೋಹ ಮಮತೆಗಳ ಬೇರ. ಎಂದಾದರೊಂದು ದಿನ ಈ ದೇಹ ಬರೇ ಎಲುಬುಗಳ ಗೂಡು. ನೂರಾರು ವಿಚಾರಗಳು, ನೂರಾರು ವಿಕಾರಗಳು ಇಲ್ಲಿ ಕೊನೆಗೊಂಡು ಬಾಳಿನ ಸಿಹಿ ಕಹಿಗಳನ್ನುಂಡ ಬೆಳೆದ ದೇಹದ ಸಾವಿನ ಸಮಯದಲ್ಲಿ ಏನೊಂದಿಲ್ಲ, ಯಾರೊಬ್ಬರಿಲ್ಲ ಅಂತ್ಯದಲ್ಲಿ. ವಿಕರತ್ರಯದ ಭರತೆಯಲ್ಲಿ ಬರೇ ಬಯಲಿಲ್ಲಿ.
ಎಂತಾದರೂ ಆಗಲಿ, ಎಂತಾದರೂ ಆಗಲಿ, ಈ ಕರಾಳ ರಾತ್ರಿ ರಕ್ತ ರಾತ್ರಿ, ಈ ಕರಾಳ ರಾತ್ರಿ ರಕ್ತ ರಾತ್ರಿ ಆಯಿತೆ.
ಅದು ನಿಸ್ವರ್ಗದಿಚ್ಛೆ ಎಂಬುದನ್ನು ಕಂಡಿದ್ದೆ.
ನಾವು ನಾವು ಕಂಡಿರಲಿಲ್ಲ ಕೃಷ್ಣದೇವ, ನಾವು.